ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಇವತ್ತಿನ ಕಾರ್ಡು ಜಡ್ಜ್ಮೆಂಟ್ ಬರ್ತಾಯಿದೆ. ಇವತ್ತಿನ ಕಾರ್ಡ್ ಜಡ್ಜ್ಮೆಂಟ್ ಬರ್ತಾಯಿದೆ. ಈ ಕಾರ್ಡು ಯೂನಿವರ್ಸಲ್ಗೆ ಬಿಟ್ಬಿಡಿ, ಎಲ್ಲವನ್ನು ಯೂನಿವರ್ಸಲ್ಗೆ ಬಿಡಿ, ಯೂನಿವರ್ಸಲ್ ನೋಡ್ಕೊಳ್ಳುತ್ತೆ. ನಿಮ್ಮ ಕೈಲಿ ಆಗೋ ಪ್ರಯತ್ನ ನೀವು ಪಟ್ಟಿದ್ದೀರಾ, ಇನ್ನು ಆ ದೇವರ ಇಚ್ಛೆ. ನಿಮಗೆ ಎಷ್ಟು ನಿಮ್ಮಲ್ಲಿ ಆಗುತ್ತೋ ಅಷ್ಟು ರೀತಿಯಲ್ಲಿ ನೀವು ಮಾಡಿದ್ದೀರಾ, ಇನ್ನು ದೇವರ ಇಚ್ಛೆ, ದೇವರಿಗೆ ಬಿಡಿ ಅಂತ ಹೇಳ್ಬೋದು. ಆದರೆ ಅವರು ಬ್ಲೆಸ್ಸಿಂಗ್ ಕೊಟ್ಟೇ ಕೊಡ್ತಾರೆ. ನೀವು ಮಾಡಿರೋ ಅದು ಮಾಡಿರೋ ಹೊಸ ಪ್ರಯತ್ನಕ್ಕೆ ಆಗಿರಬಹುದು, ಒಳ್ಳೆಯ ಕರ್ಮದಲ್ಲಿ ಆಗಿ ಮಾಡಿರೋದಿರಬಹುದು, ನಿಮ್ಮ ಮ್ಯಾನಿಫೆಸ್ಟೇಷನ್ ಎಲ್ಲ ಮಾಡಿರ್ತೀರ, ಅದನ್ನು ಅವ್ರಿಗೆ ಅರ್ಪಿಸಿ. ನೀವು ದೇವರಿಗೆ ನಂಬಿದ್ರೆ ದೇವರಿಗೆ, ಯೂನಿವರ್ಸಲ್ಗೆ, ನಿಮ್ಗೆ ಯಾರು ಮನಸ್ಸಿಗೆ ಇದಾಗುತ್ತೋ ಅವ್ರಿಗೆ. ನೋಡಿ, ಅವರು ಕೂಗಿ ಹೇಳ್ತಾ ಇದ್ದಾರೆ, ನಾನು ಮಾಡೋದೆಲ್ಲ ಮಾಡಿದ್ದೀನಿ, ಇನ್ನು ನಿನ್ನ ಮೇಲೆ ಅಂತ ಕೂಗಿ ಹೇಳ್ತಾ ಇದ್ದಾರೆ. ಅದೇ ಥರ ಯೂನಿವರ್ಸಲ್ಲೂ ಹೇಳ್ತಾ ಇದೆ, ನಾನಿದ್ದೇನೆ ನಿಮ್ಮ ಜೊತೆ ಅಂತ ಹೇಳ್ತಾ ಇದ್ದಾರೆ. ಯೋಚನೆ ಪಡಬೇಡಿ, ಆದಷ್ಟು ಬೇಗ ನಿಮ್ಮ ಮ್ಯಾನಿಫೆಸ್ಟೇಷನ್, ಈ ಕಾರ್ಡ್ ಮ್ಯಾನಿಫೆಸ್ಟೇಷನ್ಗೆ ಅಂತಲೇ ಅರ್ಥ, ಮ್ಯಾನಿಫೆಸ್ಟೇಷನ್ ಆಗುತ್ತೆ. ಒಂದು ಒಳ್ಳೆಯ ಆತ್ಮ ಸೋಲುಗಳು ಕೇಳೋ ರೀತಿಯಲ್ಲಿ ಇದೆ ಆ ಕಾರ್ಡಲ್ಲಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you, thank you so much.